5 ಲಕ್ಷ ಡೌನ್ ಪೇಮೆಂಟ್ ಮಾಡಿ ಸಾಕು. ಈ ಮನೆ ಪಕ್ಕದಲ್ಲೇ ಪಾರ್ಕ್ ಇದೆ. ನಮ್ ಕಡೆಯಿಂದ ವಿಸಿಟಿಂಗ್ ಫ್ರೀ. ಹಾಯ್, ಹಲೋ, ನಾನು ನಿಮ್ಮ 360 Mysore Properties. ನೀವು ನನ್ನ ಜೊತೆ ನೋಡಿರ್ತೀರಾ, 5 ಲ್ಯಾಕ್ ಡೌನ್ ಪೇಮೆಂಟ್ ಇದ್ರೆ ಸಾಕು, ಈ ಮನೆನ ತಗೋಬಹುದು ಅಂತ. ಎಸ್, ಈ ಮನೆಯ ಕಂಪ್ಲೀಟ್ ಡೀಟೇಲ್ಸ್ ನನ್ನ ಜೊತೆ ನೀವು ತಿಳ್ಕೊತೀರಾ. First, site dimension is 20x30. ಇನ್ನು ಡೈರೆಕ್ಷನ್ ಹೇಳೋದಾದ್ರೆ, site is south facing, door is east facing. ನೀವು ಫ್ರಂಟ್ ಎಲಿವೇಶನ್ ನೋಡ್ಬೋದು, ಗೋಲ್ಡ್ ಪೇಂಟಿಂಗ್ನ ಜಾಸ್ತಿ ಇದು ಮಾಡಿದ್ದಾರೆ. ಸೊ ಗೋಲ್ಡ್ ಫೇಸ್ ಪೇಂಟಿಂಗ್ ಇರೋದ್ರಿಂದ ನಿಮಗೆ 20x30 ಅಂತ ಅನ್ಸೋದೇ ಇಲ್ಲ. It's single floor ಮನೆ. ಫ್ರಂಟ್ ಎಲಿವೇಶನ್ ನೀವು ನೋಡಾಯ್ತು. Next gate is SS steel ನ ಯೂಸ್ ಮಾಡಿ ಗೇಟ್ ಕೊಟ್ಟಿದ್ದಾರೆ. It's a simple gate. So ಮನೆಯ ಪಾರ್ಕಿಂಗ್ ಬಗ್ಗೆ ಹೇಳೋದಾದ್ರೆ, ಒಳಗಡೆನೂ ಪಾರ್ಕಿಂಗ್ ಇದೆ, ಆಚೆನೂ ಪಾರ್ಕಿಂಗ್ ಇದೆ. ಆಚೆ ಒಂದು ಕಾರ್ನ ಪಾರ್ಕ್ ಮಾಡಿ ಎರಡು ವೆಹಿಕಲ್ ನಿಲ್ಸ್ಕೊಳ್ಳೋಷ್ಟು ಪಾರ್ಕಿಂಗ್ ಸ್ಪೇಸ್ ಇದೆ. ಒಳಗಡೆ ಕೂಡ ಒಂದು ವೆಹಿಕಲ್ನ ಪಾರ್ಕ್ ಮಾಡೋಷ್ಟು ಪಾರ್ಕಿಂಗ್ ಸ್ಪೇಸ್ ಇದೆ. ಸೊ ಈ ಮನೆ ಹೇಗಿದೆ ಅಂತ ನೋಡೋಣ ಬನ್ನಿ. ಇದು ಈ ಮನೆಯ ಮೇನ್ ಡೋರ್. ಮೇನ್ ಡೋರ್ ಮಾತ್ರ ಅಲ್ಲ, ಇಲ್ಲಿ ದೇವ್ರ ಮನೆ ಆಗಿರ್ಬೋದು ಅಥವಾ ಬೆಡ್ರೂಮ್ ಡೋರ್ ಆಗಿರ್ಬೋದು, ಎಲ್ಲಾನು ಟೀಕಿಂದ ಮಾಡಿದ್ದಾರೆ, ಫಸ್ಟ್ ಟೀಕಿಂದ. ಆ್ಯಂಡ್ ಲಾಕ್ ಹೋದ್ರೆ ಯುರೋಪ ಚಾನಲ್ ಲಾಕ್ನ ಯೂಸ್ ಮಾಡಿದ್ದಾರೆ. ಸೊ ನೀವು ಫ್ರಂಟ್ ಎಲಿವೇಶನ್ ನೋಡಿದ್ರಲ್ಲ, ಅದೇ ಥರ ಇಲ್ಲಿ ಒಳಗಡೆ ಕೂಡ ಗೋಲ್ಡ್ ಪೇಂಟಿಂಗ್ನ ಕ್ಯಾರಿ ಮಾಡಿದ್ದಾರೆ. ಸೊ ಎಂಟ್ರ್ ಆಗ್ತಾ ಇದ್ದಂಗೆ ಮೇನ್ ಡೋರ್ ಪಕ್ಕದಲ್ಲೇ ನಿಮ್ಗೊಂದು ಸ್ಲಿಪ್ಪರ್ ಸ್ಟ್ಯಾಂಡ್ನ ಕೊಟ್ಟಿದ್ದಾರೆ. ಆ್ಯಂಡ್ ಇದೊಂದು ಆರ್ಚ್, ಲ್ಯಾಮಿನೇಟ್ ಫಿನಿಶಿಂಗ್ ಒಂದು ಆರ್ಚ್ ಮಾಡಿದ್ದಾರೆ ಸಿಂಪಲ್ ಆಗಿ. ಇದು ನಿಮ್ಮ ಹಾಲ್. ನೀವು ನೋಡ್ತಾ ಇರ್ಬೋದು, ಹಾಲ್ನ ತುಂಬ ಸಿಂಪಲ್ ಆಗಿ ರನ್ ಮಾಡಿದ್ದಾರೆ. ಆ್ಯಂಡ್ ವೆಂಟಿಲೇಷನ್ಗೆ ನಿಮ್ಮ ಹಿಂದ್ಗಡೆ ಆದಂಗೆ ಒಂದು ಮೇನ್ ಡೋರ್ ಹತ್ರನೇ ಒಂದು ವಿಂಡೋನ ಕೊಟ್ಟಿದ್ದಾರೆ. And this is the TV cabinet. TV cabinet ನಿಮಗೆ ಲ್ಯಾಮಿನೇಟ್ ಫಿನಿಶಿಂದ ಮಾಡಿದ್ದಾರೆ. ಹೈಲಿ ಪ್ರೆಸ್ಡ್ ಲ್ಯಾಮಿನೇಟ್ ಯೂಸ್ ಮಾಡಿರೋದ್ರಿಂದ ಯಾವುದೇ ಪ್ರಾಬ್ಲಮ್ ಆಗಲ್ಲ. ಸೂಪರ್ ಗುಡ್ ಆಗಿದೆ. ಸೊ ಗ್ರೌಂಡ್ ಫ್ಲೋರ್ನ ಫಸ್ಟ್ ಬೆಡ್ರೂಮ್ ಹೋಗೋಣ. ಫಸ್ಟ್ ಬೆಡ್ರೂಮಲ್ಲಿ ಇದು ಮೇನ್ ಡೋರ್ ನಮ್ಗೆ ಹೇಳ್ದಂಗೆ ಇದು ಕೂಡ ನಿಮಗೆ ಟೀಕಲ್ಲಿ ಕೊಟ್ಟಿದ್ದಾರೆ. This the first bedroom. ಒಂದು dressing table and sliding wardrobe. ಮೇಲ್ಗಡೆ ಸ್ಟೋರೇಜ್ಗೆ ಲಾಫ್ಟ್ನ ಕೊಟ್ಟಿದ್ದಾರೆ. ನಿಮಗೆ ಫಾಲ್ ಸೀಲಿಂಗ್ ಕೂಡ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಈ ಮನೆಯ ದೇವ್ರ ಮನೆ. ದೇವ್ರ ಮನೆ ಕೂಡ ಈ ಮನೆಗೆ ಮ್ಯಾಚ್ ಆಗೋ ಥರ ಡಿಸೈನ್ ಕೊಟ್ಟು ಇದು ಕೂಡ ಟೀಕಲ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಒಬ್ಬರು ಕುತ್ಕೊಂಡು ಆರಾಮಾಗಿ ಪೂಜೆ ಮಾಡ್ಬೋದು. ಕೆಳಗಡೆ ಸ್ಟೋರೇಜ್ ಯೂನಿಟ್ ಕೊಟ್ಟಿದ್ದಾರೆ. ಆ್ಯಂಡ್ ಒಳಗಡೆ ಟೈಲ್ಸ್ ಕೊಟ್ಟು ಗೋಲ್ಡನ್ ಸ್ಟ್ರಿಪ್ಪಿಂದ ಡಿಸೈನ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಈ ಮನೆಯ ಕಿಚನ್. ಈ ಮನೆಯ ಕಿಚನ್. ಕಿಚನಲ್ಲಿ ನಿಮಗೆ ನ್ಯಾಚುರಲ್ ಗಾಳಿಗೆ ಒಂದು ವಿಂಡೋ ಕೊಟ್ಟಿದ್ದಾರೆ. ಮೇಲ್ಗಡೆ ಕೂಡ ವೆಂಟಿಲೇಷನ್ ಪರ್ಪಸ್ ಕೊಟ್ಟಿದ್ದಾರೆ. This the storage unit and openable doors.
ಸಿಲಿಂಡರ್ ಪಾಯಿಂಟ್ ಅಂಡ್ ಮೇಲ್ಗಡೆ ಸ್ಟೋರೇಜ್ಗೆ ಲಾಫ್ಟ್ನ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಈ ಮನೆಯ ನೆಕ್ಸ್ಟ್ ಬೆಡ್ರೂಮ್. ಇದು 20x30 ಆಗಿದ್ದು ಕ್ಲೀನಾಗಿ ಡಿಸೈನ್ ಮಾಡಿ ಟೂ ಬೆಡ್ರೂಮ್ನ ಕೊಟ್ಟಿದ್ದಾರೆ. ಇದು ನೆಕ್ಸ್ಟ್ ಬೆಡ್ರೂಮ್. ನೆಕ್ಸ್ಟ್ ಬೆಡ್ರೂಮ್ ಅಲ್ಲಿ ಕಲರ್ ಕಾಂಬಿನೇಷನ್ ಇದು ರನ್ ಆಗಿದೆ. ಈ ಮನೆ ಫುಲ್ ಕಂಪ್ಲೀಟ್ ಗೋಲ್ಡನ್ ಅಲ್ಲಿ ರನ್ ಆಗಿದೆ. ಸೊ ಇಲ್ಲೂ ಕೂಡ ಸ್ಲೈಡಿಂಗ್ ವಾರ್ಡ್ರೋಬ್ ಕೊಟ್ಟಿದ್ದಾರೆ, ಒನ್ ಡ್ರೆಸ್ಸಿಂಗ್ ಟೇಬಲ್ ನ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಫಸ್ಟ್ ಟೀಕ್ನ ಯೂಸ್ ಮಾಡಿದ್ದಾರೆ, ಮೇಲ್ಗಡೆ ಲಾಫ್ಟ್ ಕೊಟ್ಟಿದ್ದಾರೆ ಅಂಡ್ ಸೀಲಿಂಗ್ ನ ಸಿಂಪಲ್ ಆಗಿ ಫಾಲ್ ಸೀಲಿಂಗ್ ಕೊಟ್ಟಿದ್ದಾರೆ. ಸೊ ಎರಡು ಮನೆಗೂ ಒಂದು common bathroom. This the common bathroom. ಒಂದು ಸಿಂಕ್ ಏರಿಯಾ ಕೊಟ್ಟಿದ್ದಾರೆ. ಎಲ್ಲವನ್ನು ಕೂಡ ಒಂದು ಜಾಗ್ವಾರ್ ಫಿಟ್ಟಿಂಗ್ ನ ಕೊಟ್ಟಿದ್ದಾರೆ. It's a floor mounted ಕಮೋಡ್ನ ಕೊಟ್ಟಿದ್ದಾರೆ. ಅಂಡ್ ನೀವು ಬಾತ್ರೂಮ್ನ ನೋಡ್ಬೋದು, ಸ್ಪೇಷಿಯಸ್ ಆಗಿದೆ. 20x30 ಅಂತ ಯಾವುದು ಕಂಜೆಸ್ಟೆಡ್ ಆಗಿ ಕಟ್ಟಿಲ್ಲ, ಎಲ್ಲಾನು ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ಅಂಡ್ ನೀವು ಮೇಲ್ಗಡೆ ಸ್ಟೋರೇಜ್ ಪರ್ಪಸ್ಗೆ ಸ್ಟೋರೇಜ್ ಕೂಡ ಕೊಟ್ಟಿದ್ದಾರೆ. ಸೊ ಈ ಮನೆಯ next, this is the utility area. So ಇಲ್ಲಿ ವಿಂಡೋ ಕೊಟ್ಟಿದ್ದಾರೆ. ನೆಕ್ಸ್ಟ್ ಆಟೋಮೆಟಿಕ್ ಮೋಟರ್ನ ಫಿಟ್ ಮಾಡಿದ್ದಾರೆ. ಸೊ ಸಂಪಲ್ಲಿ ನೀರು ತುಂಬಿಸೋದಕ್ಕೆ ನೀವೇನು ಹೋಗ್ಬೇಕಾಗಿಲ್ಲ, ಆಟೋಮೆಟಿಕ್ ಆಗಿರುತ್ತೆ. ಅಂಡ್ ಇಲ್ಲಿ ಸಂಪ್ ಪ್ರೊವೈಡ್ ಮಾಡಿದ್ದಾರೆ. Sump capacity is 8,000 litre capacity and tank capacity is 750 litre capacity. So ಒಂದು ವಾಷಿಂಗ್ ಮೆಷಿನ್ ಪಾಯಿಂಟ್ ಕೂಡ ಕೊಟ್ಟಿದ್ದಾರೆ, ಟೂ ಟ್ಯಾಪ್ಸ್ ನ ಕೊಟ್ಟಿದ್ದಾರೆ. So this the terrace area. Terrace ಏರಿಯಾಗೆ ಹೋಗ್ಬೇಕಾದ್ರೆ MS rod ನ ಕೊಟ್ಟು ರೈಲಿಂಗ್ಸ್ ನ ಕೊಟ್ಟಿದ್ದಾರೆ. ಅಂಡ್ ವಾಲ್ ನ ಪ್ಲೇನ್ ಬಿಡ್ದೇನೆ ಇಲ್ಲಿ ಪೇಂಟಿಂಗ್ ನ ಕೊಟ್ಟಿದ್ದಾರೆ, ನೀವು ಎಲಿವೇಶನ್ ಅಲ್ಲಿ ನೋಡ್ಬೋದು. ಅಂಡ್ ಇಲ್ಲಿ ವಾಷಿಂಗ್ ಮೆಷಿನ್ ಪಾಯಿಂಟ್ ನ ಕೊಟ್ಟಿದ್ದಾರೆ. ಅಂಡ್ ಮೇಲ್ಗಡೆ ವಾಟರ್ ಟ್ಯಾಂಕ್ ನ ಕೊಟ್ಟಿದ್ದಾರೆ. ಅದಕ್ಕೆ ladder. Water tank capacity is 750 litres. And ಬಟ್ಟೆ ಹಾರೋಕೆ ರಾಡ್ಸ್ ನ ಕೊಟ್ಟಿದ್ದಾರೆ. ಟೆರೆಸ್ ನ ನೋಡ್ಬೋದು ಎಷ್ಟು ಕ್ಲೀನ್ ಆಗಿದೆ ಅಂತ, ಯಾಕೆಂದ್ರೆ ಟೆರೆಸ್ ನ ನೀಟಾಗಿ ಪೇಂಟ್ ಮಾಡಿದ್ದಾರೆ. ಅಂಡ್ ಒಂದು ವಾಷಿಂಗ್ ಮಿಷಿನ್ ಸ್ಟೋನ್ ಕೂಡ ಕೊಟ್ಟಿದ್ದಾರೆ. ಸೊ ನೀವು ಮನೆನ ಕಂಪ್ಲೀಟ್ ಆಗಿ ನೋಡಿದರೆ, ಅಂಡ್ ಆಲ್ಸೋ ಯುಟಿಲಿಟಿ ಏರಿಯಾದಲ್ಲಿ ಸ್ಕೈಲೈಟ್ ಕೂಡ ಕೊಟ್ಟಿದ್ದಾರೆ. ಸೊ ನೀವು ಫ್ರಂಟ್ ಎಲಿವೇಶನ್ ಅಲ್ಲಿ ನೋಡಿದ್ರೆ ಫ್ರಂಟ್ ಎಲಿವೇಶನ್ ಅಲ್ಲಿ 3ರಿಂದ 4 ಕಿಟಕಿ ಇದೆ. ಸೊ ಗಾಳಿ ಬೆಳಕಿಗೆ ಯಾವುದೇ ತೊಂದರೆ ಇಲ್ಲ. ಇಲ್ಲೂ ಕೂಡ ಸ್ಕೈಲೈಟ್ ಕೊಟ್ಟಿರೋದ್ರಿಂದ ಯಾವುದೇ ತೊಂದರೆ ಇಲ್ಲ. ಸೊ ನನ್ನ ಜೊತೆ ನೀವು ಈ ಮನೆಯ ಕಂಪ್ಲೀಟ್ ಆಗಿ ನೋಡಿದೀರಾ, ಅದ್ ಹೇಗ್ ಕಾಣಿಸುತ್ತೆ, ಹೇಗಿದೆ ಅಂತ ನೀವು ನೋಡಿದ್ರಾ. ಸೊ ಈ ಮನೆಯ ಸ್ಟ್ರಕ್ಚರ್ ಡೀಟೇಲ್ಸ್ ನಾನು ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಈ ಮನೆ ಫಿಸಿಕಲ್ ಆಗಿ ಹೇಗಿದೆ ಅಂತ ನೀವು ನನ್ನ ಜೊತೆ ನೋಡಿದ್ರಿ, ಮನೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ನೆಕ್ಸ್ಟ್ ಸ್ಟ್ರಕ್ಚರ್ ಡೀಟೇಲ್ಸ್ ಬಗ್ಗೆ ಮಾತಾಡೋಣ. ಸ್ಟ್ರಕ್ಚರ್ ಡೀಟೇಲ್ಸ್ ಅಲ್ಲಿ ಹೇಳೋದಾದ್ರೆ ಈ ಮನೆಗೆ 12 ಪಿಲ್ಲರ್ಸ್ ನ ಕೊಟ್ಟಿದ್ದಾರೆ. ಅಂಡ್ ಆಲ್ಸೋ ಈ ಮನೆಗೆ ಅಲ್ಟ್ರಾಟೆಕ್ ಸಿಮೆಂಟ್, ಅಲ್ಟ್ರಾಟೆಕ್ ಕಾಂಕ್ರೀಟ್ ನ ಯೂಸ್ ಮಾಡಿದ್ದಾರೆ. JSW cement, JSW steel ನ ಕೊಟ್ಟಿದ್ದಾರೆ. ಅಂಡ್ then wires ಎಲ್ಲ ವಿಗಾರ್ಡ್ ಯೂಸ್ ಮಾಡಿದ್ದಾರೆ. ಸ್ವಿಚಸ್ ಎಲ್ಲ ಲೀಶಾ ಕಂಪ್ನಿದೆಲ್ಲ ಯೂಸ್ ಮಾಡಿದ್ದಾರೆ. ಸೊ ಈ ಮನೆಯ ಸ್ಟ್ರಕ್ಚರ್ ಡೀಟೇಲ್ಸ್ ನೀವು ತಿಳ್ಕೊಂಡ್ರಿ. ಸೊ ನಿಮ್ಗೆ ಈ ಮನೆ ತಗೋಬೇಕು ಅಂದ್ರೆ, ಅಂಡ್ ನನ್ನ ಪ್ರಕಾರ ಹೇಳಿದ್ರೆ this a budget friendly. ಯಾರೆಲ್ಲ ಸೇವಿಂಗ್ ಮಾಡಿ ಮನೆ ತಗೋಬೇಕು ಅಂತ ಅನ್ಕೊಂಡಿದ್ದೀರಾ, ಅದು ಬಜೆಟ್ ಫ್ರೆಂಡ್ಲಿ ಮನೆನೇ. This a ground floor ಮನೆ.
ಈ ಮನೆಯ ಪ್ರೈಸಿಂಗ್ it's surprising. ಈ ಮನೆಯ ಪ್ರೈಸಿಂಗ್ ಸರ್ಪ್ರೈಸಿಂಗ್ಲಿ it's 55 lakhs. ಯಾರು ಬೇಕಾದ್ರೂ ಅಫೋರ್ಡ್ ಮಾಡುವಷ್ಟು ಪ್ರೈಸ್ ಇದೆ. ಸೊ ತಡ ಮಾಡದೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ. ಆ್ಯಂಡ್ ಈ ಮನೆಯ ಯಾವುದೇ ಏನು ಡೌಟ್ ಏನಾದ್ರು ಇತ್ತು ಅಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ. ನಮ್ಮ ಟೀಮ್ will guide you. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನೀವು ಇನ್ಸ್ಟಾದಿಂದ ನೋಡಿದ್ದೀರಾ ಅಂತ ಗೊತ್ತಾಯ್ತು. ಇನ್ಸ್ಟಾದಲ್ಲಿ ಯಾರು ಫಾಲೋ ಮಾಡ್ತಿಲ್ಲ, ಫಾಲೋ ಮಾಡಿ. ಸೊ ಜೈ ಶ್ರೀರಾಮ್.